ನಿತ್ಯೋತ್ಸವ ಕೃತಿಕಾರರ ಪರಿಚಯ. ಕೆ ಎಸ್ ನಿಸಾರ್ ಅಹಮದ್, ಜನನ ಹತ್ತೊಂಬತ್ತು ನೂರ ಮೂವತ್ತಾರು, ಬೆಂಗಳೂರು ಜಿಲ್ಲೆಯ ದೇವನಹಳ್ಳಿಯಲ್ಲಿ. ಕೃತಿಗಳು: ಮನಸ್ಸು ಗಾಂಧಿ ಬಜಾರು, ನೆನೆದವರ ಮನದಲ್ಲಿ, ಸಂಜೆ ಐದರ ಮಳೆ, ನಾನೆಂಬ ಪರಕೀಯ, ನಿತ್ಯೋತ್ಸವ, ನವೋಲ್ಲಾಸ, ಅಚ್ಚುಮೆಚ್ಚು, ಇದು ಬರೀ ಬೆಡಗಲ್ಲೋ ಅಣ್ಣ. ಪ್ರಶಸ್ತಿಗಳು: ಮಾಸ್ತಿ ಪ್ರಶಸ್ತಿ, ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ನಾಡೋಜ ಪ್ರಶಸ್ತಿ, ಕೆಂಪೇಗೌಡ ಪ್ರಶಸ್ತಿ ಇತ್ಯಾದಿಗಳು. ಕೆಳಗಿನ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ಜೋಗದ ಸಿರಿ ಯಾವುದು? ಜೋಗದ ಸಿರಿ ಬೆಳಕು. ಪ್ರಾಕೃತಿಕ ಸೌಂದರ್ಯವನ್ನು ಕವಿ ಬೆಳಕು ಎಂದು ಹೇಳಿದ್ದಾರೆ. ತುಂಗಾ ನದಿ ಹೇಗೆ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಗಾಳಿಗೆ ತೆನೆಗಳು ತೂಗಿ ಬಳುಕುವ ಹಾಗೆ ತುಂಗಾ ನದಿಯು ಬಳುಕುತ್ತಾ ಹರಿದು ಬರುತ್ತಿದೆ ಎಂದು ಕವಿ ಬಣ್ಣಿಸಿದ್ದಾರೆ. ಹರಿದ್ವರ್ಣ ಕಾಡುಗಳಲ್ಲಿ ಯಾವ ಜಾತಿಯ ಮರಗಳಿವೆ? ಹರಿದ್ವರ್ಣ ಕಾಡುಗಳಲ್ಲಿ ತೇಗ ಮತ್ತು ಗಂಧದ ಮರಗಳಿವೆ. ಶಾಸನಗಳು ಏನನ್ನು ಸಾರುತ್ತವೆ? ಶಾಸನಗಳು ಗತಕಾಲದ ಸಾಹಸಗಳನ್ನು ಸಾರುತ್ತವೆ. ಕನ್ನಡ ಸೀಮೆಯ ಜನರ ಮನಸ್ಸು ಎಂತಹದ್ದು? ಕನ್ನಡ ಸೀಮೆಯ ಜನರ ಮನಸ್ಸು ಉದಾರವಾದದ್ದು. ನಾವೇ ಶ್ರೇಷ್ಠ, ನಮ್ಮ ಕುಲವೇ ಶ್ರೇಷ್ಠ ಎನ್ನದೇ ಎಲ್ಲರೂ ಏಳಿಗೆಗೂ ಎಲ್ಲರ ಏಳಿಗೆಗೂ ದುಡಿಯುವವರು ಕನ್ನಡಿಗರು. ವಿದ್ಯಾರ್ಥಿಗಳು ಗಮನಿಸಿ, ಅದು ಎಲ್ಲರ ಎಂದಾಗಬೇಕು. ಕನ್ನಡ ಸೀಮೆಯ ಜನರ ನುಡಿ ಯಾವ ರೀತಿಯದು? ಎಲ್ಲರ ವಿಕಾಸವನ್ನು, ಲೋಕಕ್ಕೆ ಅಮೃತವನ್ನು ನೀಡುವಂತಹದ್ದು ಕನ್ನಡಿಗರ ನುಡಿ. ಈ ಕೆಳಗಿನ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸಿರಿ. ಕನ್ನಡ ನಾಡಿನ ಪ್ರಕೃತಿಯ ನಿತ್ಯೋತ್ಸವವನ್ನು ಕವಿ ಏನೆಂದು ವರ್ಣಿಸಿದ್ದಾರೆ? ಜೋಗದ ನೈಸರ್ಗಿಕ ಸೊಬಗಿನ ಬೆಳಕಿನಲ್ಲಿ ಬಳುಕುತ್ತಾ ಬರುವ ತುಂಗಾ ನದಿಯ ಬಳುಕಿನಲ್ಲಿ, ಸಹ್ಯಾದ್ರಿಯ ಎತ್ತರದ ಬೆಟ್ಟಗಳಲ್ಲಿ ಸಿಗುವ ಲೋಹದ ಅದುರಿನಲ್ಲಿ, ಹರಿದ್ವರ್ಣದ ಕಾಡುಗಳಲ್ಲಿನ ತೇಗ ಗಂಧ ಮರಗಳ ಸೊಬಗಿನಲ್ಲಿ ಕನ್ನಡ ತಾಯಿಗೆ ದಿನವೂ ನಿತ್ಯೋತ್ಸವ ಎಂದು ವರ್ಣಿಸಿದ್ದಾರೆ. ನಾಡಿನ ಇತಿಹಾಸ ನಿತ್ಯೋತ್ಸವವನ್ನು ಎಲ್ಲೆಲ್ಲಿ ಕಾಣಬಹುದಾಗಿದೆ? ಹಿಮದಲ್ಲಿ ಮುಚ್ಚಿರುವ ಸಿಂಹಾಸನ ಮಾಲೆಯಲ್ಲಿ, ಸಾಹಸಗಳನ್ನು ಹೇಳುವ ಶಾಸನಗಳ ಸಾಲಿನಲ್ಲಿ, ಓಲೆಗರಿಗಳಲ್ಲಿ, ದೇಗುಲಗಳ ಭಿತ್ತಿಗಳಲ್ಲಿ ನಾಡಿನ ಇತಿಹಾಸವನ್ನು ಕಾಣಬಹುದಾಗಿದೆ. ಈಗ ಮುಂದಿನ ಪ್ರಶ್ನೆಯನ್ನು ನೋಡೋಣ.
ಕನ್ನಡ ಸೀಮೆಯ ಮಹಿಮೆ ಎಂತಹದ್ದು? ಕನ್ನಡ ಸೀಮೆಯ ಜನರ ಮನಸ್ಸು ಉದಾರವಾದದ್ದು. ನಮ್ಮ ಕುಲವೇ ಶ್ರೇಷ್ಠ, ನಾವೇ ಶ್ರೇಷ್ಠ ಎನ್ನದೆ ಎಲ್ಲರ ಏಳಿಗೆಗೂ ದುಡಿಯುತ್ತಾರೆ. ಲೋಕಕ್ಕೆ ಅಮೃತವನ್ನು ಹಂಚುವವರು ಕನ್ನಡಿಗರು. ಅವರ ಮನಸ್ಸಿನಲ್ಲಿ ಮತ್ಸರವಿಲ್ಲ. ಈ ಕೆಳಗಿನ ಪ್ರಶ್ನೆಗಳಿಗೆ ಏಳು ಎಂಟು ವಾಕ್ಯಗಳಲ್ಲಿ ಉತ್ತರಿಸಿರಿ. ನಿತ್ಯೋತ್ಸವ ಎಂದರೇನು? ಕವಿ ಕನ್ನಡ ನಾಡಿನ ನಿತ್ಯೋತ್ಸವವನ್ನು ಯಾವ ರೀತಿ ಬಣ್ಣಿಸಿದ್ದಾರೆ? ನಿತ್ಯೋತ್ಸವ ಎಂದರೆ ನಿತ್ಯ ನಡೆಯುವ ಮಂಗಳ ಕಾರ್ಯ, ಶುಭ ಕಾರ್ಯ, ಉತ್ಸಾಹದ ಕಾರ್ಯ. ಕನ್ನಡ ನಾಡು ಪ್ರಾಕೃತಿಕ ಸೌಂದರ್ಯದಿಂದ ಸಮೃದ್ಧವಾಗಿದೆ. ಬೆಟ್ಟಗಳು, ಜಲಪಾತಗಳು, ಅರಣ್ಯಗಳು, ವಿವಿಧ ರೀತಿಯ ಗಿಡಮರಗಳು, ಖನಿಜ ಸಂಪತ್ತು ಇವು ಎಲ್ಲರ ಮೈಮನವನ್ನು ಸೆಳೆಯುತ್ತವೆ ಮತ್ತು ಮನಸ್ಸಿಗೆ ಆನಂದವನ್ನು ನೀಡುತ್ತವೆ. ಈ ಸೊಬಗು ಕನ್ನಡ ತಾಯಿಗೆ ದಿನವೂ ನಡೆಯುವ ನಿತ್ಯೋತ್ಸವ ಎಂದು ಕವಿ ಇಲ್ಲಿ ವರ್ಣಿಸಿದ್ದಾರೆ. ಗತವೈಭವವನ್ನು ಸಾರುವ ಶಾಸನಗಳು, ಓಲೆಗರಿಗಳು, ದೇಗುಲಗಳಲ್ಲಿನ ಚಿತ್ರಗಳು ಹಾಗೂ ಒಳ್ಳೆಯ ನುಡಿಯನ್ನಾಡುವ ಉದಾರ ಮನಸ್ಸಿನ ಕನ್ನಡ ಸೀಮೆಯ ಜನರು ಎಲ್ಲರೂ ಸೇರಿ ಕನ್ನಡ ತಾಯಿಗೆ ದಿನವೂ ಉತ್ಸವ ನಡೆದಿದೆ ಎಂದು ಕವಿ ವರ್ಣಿಸಿದ್ದಾರೆ. ಈಗ ಮುಂದಿನ ಭಾಗವನ್ನು ನೋಡೋಣ. ಇಲ್ಲಿರುವ ಪದಗಳನ್ನು ನಿಮ್ಮ ಸ್ವಂತ ವಾಕ್ಯದಲ್ಲಿ ಬಳಸಿ ಬರೆಯಿರಿ. ನಿತ್ಯೋತ್ಸವ: ಧರ್ಮಸ್ಥಳದಲ್ಲಿ ಮಂಜುನಾಥ ಸ್ವಾಮಿಗೆ ನಿತ್ಯೋತ್ಸವ ನಡೆಯುತ್ತದೆ. ಉತ್ತುಂಗ: ಕವಿ ಕುವೆಂಪು ಅವರು ಕನ್ನಡ ಸಾಹಿತ್ಯವನ್ನು ಉತ್ತುಂಗಕ್ಕೇರಿಸಿದರು. ಹಿರಿಮೆ: ಸರ್ ಎಂ ವಿಶ್ವೇಶ್ವರಯ್ಯನವರು ಕನ್ನಡ ನಾಡಿನ ಹಿರಿಮೆಯಾಗಿದ್ದಾರೆ. ಸದ್ವಿಕಾಸ: ಉತ್ತಮ ಶಾಲೆಗಳು ವಿದ್ಯಾರ್ಥಿಗಳ ಸದ್ವಿಕಾಸಕ್ಕೆ ನೆರವಾಗುತ್ತವೆ. ಇತಿಹಾಸ: ವಿಜಯನಗರದ ವೈಭವವನ್ನು ಇತಿಹಾಸದಲ್ಲಿ ಓದಿ ರವಿ ಬೆರಗಾದನು. ಇಲ್ಲಿರುವ ಪದಗಳನ್ನು ಬಿಡಿಸಿ ಬರೆಯಿರಿ. ನಿತ್ಯೋತ್ಸವ, ನಿತ್ಯ ಪ್ಲಸ್ ಉತ್ಸವ. ಮನದುದಾರ, ಮನದ ಪ್ಲಸ್ ಉದಾರ. ಲೋಹದದಿರ, ಲೋಹದ ಪ್ಲಸ್ ಅದಿರ. ಲೋಕಾಮೃತ, ಲೋಕ ಪ್ಲಸ್ ಅಮೃತ. ಸಿಂಹ ಸಿಂಹಾಸನ, ಸಿಂಹ ಪ್ಲಸ್ ಆಸನ. ಇಲ್ಲಿ ಕೇವಲ ಪದಗಳನ್ನು ಬಿಡಿಸಿ ಬರೆಯಲು ಹೇಳಿದೆ, ಸಂಧಿಗಳನ್ನು ಕೇಳಿಲ್ಲ.
ಮುಂದಿನ ವಿಡಿಯೋಗಳಲ್ಲಿ ಮತ್ತೆ ಬೇರೆ ಬೇರೆ ವಿಷಯಗಳ ಪಾಠಗಳನ್ನು, ಪ್ರಶ್ನೋತ್ತರಗಳನ್ನು ನೋಡೋಣ. ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದವರು ಸಬ್ಸ್ಕ್ರೈಬ್ ಆಗಿ ಮತ್ತು ನಿಮ್ಮ ಗೆಳೆಯರಿಗೂ ಕೂಡ ತಿಳಿಸಿ.